ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನಿವತ್ತು embroiding ಬಗ್ಗೆ ಹೇಳೋಣ ಅಂತ ಕೂತಿದ್ದೀನಿ. ಜೊತೆಗೆ ಅದು ವಿಡಿಯೋನ ಹಾಕ್ತೀನಿ ನಾನು ಲಾಸ್ಟಲ್ಲಿ. ಸೀರೆ ಕುಚ್ಚು ಕಟ್ಟಿದ್ದೀನಿ, ಆ ಕುಚ್ಚಿನ ವಿಡಿಯೋನ ಹಾಕ್ತೀನಿ ನಾನು, embroiding ವಿಡಿಯೋನೂ ಹಾಕ್ತೀನಿ ನಾನು. ಅದು ಹೆಂಗೆ ಬಂದಿದೆ ಅಂತಂದೇಳಿ ನನಗೆ ಕಮೆಂಟ್ ಮಾಡಿ. ಸೊ ನಾನು embroiding ಬಗ್ಗೆ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. embroiding ಬಗ್ಗೆ ಏನು ಹೇಳಬೇಕಿತ್ತು ನಾನು ಅಂತ ಹೇಳಿದ್ರೆ, ನೋಡಿ ಇದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಇದ್ರ ನೋಡಿ. ನಾನು ಇದು ಹತ್ರದಿಂದ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ತುಂಬ ಚೆನ್ನಾಗಿ ಫಿನಿಶಿಂಗು ಬಂದಿದೆ. ನಾವೇನು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ, ನಾಲ್ಕು ಕಡೆ ಹೋಗಿ ವಿಚಾರಿಸೋದಿಲ್ಲ. ಅಯ್ಯೋ ನಮಗೆ ಟೈಮ್ ಇಲ್ಲಪ್ಪ, ಯಾರು ಹೋಗ್ತಾರೆ ಅಂತಂದು ಹೇಳ್ಬಿಟ್ಟು ಕೇರ್ಲೆಸ್ ಮಾಡಿಬಿಡ್ತೀವಿ. ಸೊ ಅಂಥ ಟೈಮಲ್ಲಿ ಲಾಸ್ ಮಾಡ್ಕೊಳ್ಳೋದು ನಾನೇ ಅಂತ ಅರ್ಥ ಆಯಿತು ನನಗೆ. ಯಾಕೆಂದರೆ ಇದೇ ಸೇಮ್ ಡಿಸೈನ್ನ ನಾನು ಬೇರೆ ಕಡೆ ಮಾಮೂಲಿ ಡೈಲಿ ಕೊಡ್ತಾ ಇದ್ನಲ್ಲ, ಅಂದರೆ ಯಾವಾಗಲೂ ಮಾಡಿಸ್ತಾ ಇದ್ನಲ್ಲ, ಆ ಅಂಗಡಿಲೇ ನಾನು ಬೇರೆಯವ್ರಿಗೆ ಮಾಡಿಸ್ಕೊಟ್ಟಿದ್ದೀನಿ ಈ ಡಿಸೈನು. ಅಲ್ಲಿ ನನಗೆ ಈ ಡಿಸೈನ್ಗೆ ಆರುನೂರ ಐವತ್ತು ರೂಪಾಯಿ ತೊಗೊಂಡಿದ್ರು ಫ್ರೆಂಡ್ಸ್ ಅದು. ಬಟ್ ನನಗೆ ಇಲ್ಲಿ ತೊಗೊಂಡಿರೋದು ಇದೇ ಡಿಸೈನ್ಗೆ ಐನೂರು ರೂಪಾಯಿ ತೊಗೊಂಡಿದ್ದಾರೆ. ಅಂದರೆ ಒಂದೇ design, ball chain, stone chain ಎಲ್ಲ ಹಾಕಿದ್ದಾರೆ. ಅಲ್ಲೂ ಹಾಕಿದ್ರು, ಇಲ್ಲೂ ಹಾಕಿದ್ದಾರೆ. ಅಲ್ಲಿಗೂ ಇಲ್ಲಿಗೂ ನೂರೈವತ್ತು ರೂಪಾಯಿ ಡಿಫ್ರೆನ್ಸ್ ಆಯಿತು ಫ್ರೆಂಡ್ಸ್ ಒಂದು ಬ್ಲೌಸ್ಗೆ. ನಾನು ಮಾಮೂಲಿಯಾಗಿ ಕೊಡ್ತಾ ಇದ್ನಲ್ಲ, ಅವ್ರಿಗೆ ಸ್ವಲ್ಪ ಅರ್ಜೆಂಟಾಗಿ ಕೊಡಿ ಅಂತ ಹೇಳಿದ್ರೆ ಕೊಡಲಿಲ್ಲ ಅವರು. ಇಲ್ಲ, ಇನ್ನೂ ಒಂದು ತಿಂಗಳಾಗುತ್ತಮ್ಮ, ಒಂದೂವರೆ ತಿಂಗಳಾಗುತ್ತೆ, ಕೊಡೋದಿಲ್ಲ ಅಂತ ಹೇಳ್ಬಿಟ್ರು. ಸರಿ, ಇನ್ನೇನು ಮಾಡೋದಂತ ಕೊಡ್ತಾ ಇದ್ದೆ ನಾನು ಮುಂಚೆ ಎಲ್ಲ. ಬಟ್ ಮೊನ್ನೆ ಅರ್ಜೆಂಟಾಗಿ ನನಗೆ ಬೇಕಿತ್ತು ಅಂತಂದು ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಕೂತಿದ್ದೆ ನಾನು. ನಮ್ಮ ಯಜಮಾನ್ರು ಸರಿ ಬಾ ನೋಡೋಣ, ಇಲ್ಲೊಂದು ಶಾಪ್ ಐತೆ ಸಂದಿಲಿ ಕೇಳ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ಕರ್ಕೊಂಡೋದ್ರು ನೈಟ್ ಒಂಬತ್ತು ಗಂಟೆಲೇನೋ. ಅಲ್ಲೋಗಿ ನೋಡ್ದೆ, ಚಿಕ್ಕ ಅಂಗಡಿನೇ ಪರವಾಗಿಲ್ಲ, ಅಂದರೆ ಮೇಯ್ನ್ ರೋಡಲ್ಲಿಲ್ಲ. ನಾವೇನು ತಪ್ಪು ಮಾಡ್ತೀವಿ ಅಂದರೆ ಮೇಯ್ನ್ ರೋಡಲ್ಲಿ ಅಂಗಡಿ ಹಾಕ್ಕೊಂಡಿರ್ತಾರೆ, ಚೆನ್ನಾಗಿ ಮಾಡ್ತಾರೆ, ಸಂದಿಗೊಂದಿಗಳಲ್ಲಿ ಇರೋರೆಲ್ಲ ಚೆನ್ನಾಗಿ ಮಾಡಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಅದೇ ತಪ್ಪು, ಅವರೇ ಚೆನ್ನಾಗಿ ಮಾಡೋದು. ಆಮೇಲೆ ಇನ್ನೊಂದೇನೆಂದರೆ ಆ ರೇಟಲ್ಲೂ ಅಷ್ಟೇ, ಅವ್ರ ಹತ್ರನೇ ಪರವಾಗಿಲ್ಲ ಫ್ರೆಂಡ್ಸ್. ನಾವು ಶಾಪ್ಗಳಿಗೆ ಹೋದ್ರೆ ಹೆಂಗೆ ಗೊತ್ತಾ, ಅವ್ರು ಹೇಳಿದ ರೇಟನ್ನು ಕೊಟ್ಬಿಟ್ಟು ಬಾಯಿ ಮುಚ್ಕೊಂಡು ಅವ್ರು ಹೇಳಿದ ರೇಟಿಗೆ ಕೊಟ್ಬಿಟ್ಟು ಬರಬೇಕು. ಬಟ್ ಇಲ್ಲಿ ಆ ಥರ ಅಲ್ಲ, ಐವತ್ತು ನೂರು ರೂಪಾಯಿನೆಲ್ಲ ನೋಡೋದಿಲ್ಲ, ಆಯಿತು ಪರವಾಗಿಲ್ಲ ಕೊಡಿ ಅಂತಂದು ಹೇಳ್ಬಿಟ್ಟು ತೊಗೋತಾರೆ. ನಾ ಇದೇ ತಪ್ಪು ನಾವು ಮಾಡ್ತಾ ಇರೋದು, ವಿಚಾರಿಸಲ್ಲ ನಾವು. ಸಂದಿಗೊಂದೇ ಅಂಗಡಿ ನೋಡಿದ ತಕ್ಷಣ ಅಯ್ಯೋ ಇದ್ರಲ್ಲಿ ಏನು ಏನು ಮಾಡ್ತಾರೆ ಇವರು, ಚೆನ್ನಾಗಿ ಮಾಡ್ತಾರಾ, ಕ್ವಾಲಿಟಿ ಇರುತ್ತಾ ಅಂತ ಅಂದ್ಕೊತೀವಿ ನಾವು. ಬಟ್ ನಾನು ನೋಡಿರೋ ಪ್ರಕಾರ ನಾನಿಲ್ಲಿ ಮಾಮೂಲಿ ದೊಡ್ಡ ಶಾಪಲ್ಲಿ ಮಾಡಿಸ್ತಾ ಇದ್ನಲ್ಲ, ಅದಕ್ಕೆ ಹೋಲಿಸ್ಕೊಂಡ್ರೆ ಈ ಇದು ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಫ್ರೆಂಡ್ಸ್ ಇದು. ಅದಕ್ಕೆ ಹೇಳೋದು, ನಾಲ್ಕು ಕಡೆ ವಿಚಾರಿಸ್ಬೇಕು ನಾವು, ಸಡನ್ನಾಗಿ ಹೋಗಿ ಒಂದೇ ಕಡೆ ಕೊಡೋದಲ್ಲ ಅಲ್ವಾ. ಆಮೇಲೆ ಇನ್ನೊಂದು ಏನಂದರೆ, ನಾನು ಫಸ್ಟ್ ಮಾಡಿಸ್ತಿದ್ದಕ್ಕೂ ಇಲ್ಲಿಗೂ ಏನು ವ್ಯತ್ಯಾಸ ಅಂದರೆ, ಇಲ್ಲಿ ಬೇಗನೂ ಕೊಡ್ತಾರೆ, ಫಿನಿಶಿಂಗು ನೀಟಾಗಿರುತ್ತೆ, ಅಮೌಂಟು ಕಡಿಮೆ. ಅಲ್ಲಿ ಬೇಗ ಕೊಡಲ್ಲ, ಜೊತೆಗೆ ಅಮೌಂಟ್ ಜಾಸ್ತಿ, ಫಿನಿಶಿಂಗ್ ಇನ್ನೇನು ಇರುತ್ತೆ, ಬಟ್ ಇದು ತುಂಬ ನೀಟಾಗಿ ಬಂದಿದೆ ಫಿನಿಶಿಂಗ್ ಅಲ್ಲಿಗಿಂತ. ನಾವು ಹಂಗೆ ಅಂದ್ಕೊಳ್ಳೋದು ದೊಡ್ಡ ಅಂಗಡಿಲೇ ದೊಡ್ಡ ಶಾಪ್ಗಳಲ್ಲೆಲ್ಲ ಚೆನ್ನಾಗಿ ಮಾಡಿಬಿಡ್ತಾರೆ ಅಂತ, ಅದೆಲ್ಲ ಖಂಡಿತ ತಪ್ಪು ಅನ್ನಿಸ್ತು ಫ್ರೆಂಡ್ಸ್ ನನಗೂ. ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕ ಅಂಗಡಿ ಆಗಿದ್ದು ಆದ್ರೂ ಒಳಗಡೆ ಸಂದಿಲಿ ಇರೋದು ಇದು ಅಂಗಡಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ನಾಲ್ಕು ಕಡೆ ವಿಚಾರಿಸ್ಬಿಟ್ಟು ಕೊಡಿ. ಒಂದೇ ಇದನ್ನೇ ಎಷ್ಟು ಡಿಫ್ರೆನ್ಸ್ ಆಗಿ ತಗೋತಾರೆ ನೋಡಿ ಕೆಲವು ಶಾಪ್ಗಳಲ್ಲಿ. ಸೊ ಹಂಗಾಗಿ ಇದು ಹೇಳಬೇಕು ಅನ್ನಿಸ್ತು ಫ್ರೆಂಡ್ಸ್, ಹೇಳ್ದೆ ನಾನು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆಮೇಲೆ ಸೀರೆ ಕುಚ್ಚು ಕಟ್ಟಿದ್ದೀನಲ್ಲ, ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ, ನಿಮ್ಗೆ ಏನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಇವಾಗ ಇದು ಬ್ಲೌಸ್ ಕಟ್ ಮಾಡಿಬಿಟ್ಟು ಹೊಲಿತೀನಿ. ಕಟಿಂಗ್ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಆಗೋದಿಲ್ಲ ಫ್ರೆಂಡ್ಸ್ ನನಗೆ, ಒಬ್ಬಳೇ ಇದ್ದೀನಿ ಅಲ್ವಾ, ಅದು ಮಾಡಿಕೊಂಡು ಸ್ಟಿಚಿಂಗ್ ಎಲ್ಲ ಹಾಕ್ಕೊಳಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇನ್ನೂ ಕಟಿಂಗ್ ವೀಡಿಯೋಸ್ ಎಲ್ಲ ಹಾಕಲ್ಲ. ಆವಾಗೆಲ್ಲ ಹಾಕಿದ್ದೀನಿ ಸ್ವಲ್ಪ ವೀಡಿಯೋಸು, ಬಟ್ ಇವಾಗ ಹಾಕೋಕೆ ಆಗ್ತಾಯಿಲ್ಲ ನನಗೆ. ಮಾಡಿಕೊಂಡು ವೀಡಿಯೋಗಳೆಲ್ಲ ಮಾಡ್ತೀನಿ ಅಂದರೆ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿಲ್ಲ ಅಷ್ಟೇ. ಬಟ್ ಮುಂದೆ ಟೈಮ್ ಸಿಕ್ಕಿದ್ರೆ ಖಂಡಿತ ಮಾಡಿ ಹಾಕ್ತೀನಿ ನಾನು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇದು ಸೀರೆ ಕುಚ್ಚು ಕಟ್ಟಿರೋದು ನೋಡ್ತೀನಿ, ಹಾಕ್ತೀನಿ ಫ್ರೆಂಡ್ಸ್ ಲಾಸ್ಟಲ್ಲಿ. ಆಮೇಲೆ ಇದನ್ನು ಎಂಬ್ರಾಯ್ಡಿಂಗ್ ಹೆಂಗೆ ಬಂದಿದೆ ಅಂತ ಹತ್ರದಿಂದನೇ ವಿಡಿಯೋ ಮಾಡಿದ್ದೀನಿ, ಅದು ಹಾಕ್ತೀನಿ ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಸೊ thank you friends. ಒಂದು ನಾಲ್ಕು ಕಡೆ ವಿಚಾರಿಸಿ ಅಮೌಂಟ್ ಉಳಿಸ್ಕೊಳ್ಳಿ, ಸೇವ್ ಆಗುತ್ತೆ ನಿಮಗೂ ಅಮೌಂಟು. ಒಂದು ನಾಲ್ಕು ಕಡೆ ಅಂಗಡೀಲಿ ವಿಚಾರಿಸ್ಕೊಂಡು ಮಾಡಿ, ಒಂದೇ ಶಾಪ್ ಇಟ್ಕೊಂಡು ಕೂತ್ಕೊಂಡ್ರೆ ನೋಡಿ ಈ ಥರ ನಮಗೆ ಗೊತ್ತಿಲ್ದಿರ ನಾವು ದುಡ್ಡು ಕಳ್ಕೊಬೇಕಾಗುತ್ತೆ. ಟೈಲರ್ಗಳು ಒಂದೆರಡು ಕಡೆ ವಿಚಾರಿಸ್ಕೊಂಡು ನೋಡಿ, ಟೈಲರ್ಸ್ಗಳಿಗೆಲ್ಲ ಎಲ್ಪ್ ಆಗುತ್ತೆ. ಯಾಕೆಂದರೆ ನಮ್ಮ ಥರ ಅಂದರೆ ಇವಾಗ ತೊಗೊಂಡು ನಾವು ಬೇರೆ ಕಡೆ ಮಾಡಿಸಿ ತೊಗೊಂಡು ಬಂದು ನಾವು ಹೊಲ್ಕೊಡೋದ್ರಿಂದ ನಮ್ಮಂಥವ್ರಿಗೆ ಅಮೌಂಟ್ ಸೇವ್ ಆಗುತ್ತೆ ಅಲ್ವಾ. ಆಮೇಲೆ ಕೊಡೋರ್ಗು ಅಷ್ಟೇ ಯೋಚನೆ ಮಾಡ್ತಾರೆ, ಅವ್ರಿಗೆ ಆರುನೂರು ಏಳ್ನೂರು ಕೊಡಬೇಕು, ಇನ್ನು ಹೊಲ್ದಿದ್ದು ನಮಗೂ ಕೊಡಬೇಕು, ಅವ್ರಿಗೂ ಪಾಪ ಕೊಡೋರಿಗೆ ಜಾಸ್ತಿ ಅಲ್ವಾ. ಅದಕ್ಕೋಸ್ಕರ ಅವ್ರಿಗೂ ಅನಿಸುತ್ತೆ, ಏನಪ್ಪ ಇಷ್ಟೊಂದು ತೊಗೊತಾರೆ ಈ ಟೈಲರು ಅಂತ ಅನಿಸುತ್ತೆ. ಬಟ್ ಈ ಥರ ಮಾಡಿಕೊಂಡ್ರೆ ಒಂದು ನೂರೈವತ್ತು ರೂಪಾಯಿ ಸೇವ್ ಆದರೂ ಸಾಕಲ್ವಾ ಒಂದು ಬ್ಲೌಸ್ಗೆ. ಸೊ thank you friends. ನೋಡಿ ಅದು ವೀಡಿಯೋನ ಅಟ್ಯಾಚ್ ಮಾಡ್ತೀನಿ ಇದಕ್ಕೆ. Thank you friends. So ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಈ ಸೀರೆ ಕುಚ್ಚು ಕಟ್ಟಿದ್ದೀನಿ. ಇದು ಬ್ಲೌಸು ನಾನು ಇಲ್ಲಿ ಕೆಳಗಡೆ ಯಾಕೆ ಹಾಕಿದ್ದೀನಿ ಅಂದರೆ ಆ ಡಿಸೈನು ಮೇಲ್ಗಡೆ ಕರೆಕ್ಟಾಗಿ ಸಿಕ್ಕೋದಿಲ್ಲ. ನೋಡಿ ಆ ಸೀರೆ ಬ್ಲೌಸ್ ಇದು. ಇವಾಗ ಇದು ಕಟ್ ಮಾಡಿಬಿಟ್ಟು ಹೊಲಿಬೇಕು ನಾನು. ಚೆನ್ನಾಗಿ ಹಾಕಿದ್ದಾರೆ ಮಾತ್ರ ಡಿಸೈನು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಸಾಮಾನ್ಯವಾಗಿ ವೀಡಿಯೋಗಳು ಹಾಕೋದಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ವೀಡಿಯೋ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ ಅಷ್ಟೇ. ನೋಡಿ ತೋಳಿಗೆ ಈ ಥರ ಬಂದಿದೆ ಡಿಸೈನ್.
ಈ ಥರ ಬುಟ್ಟ ಥರ ಬಂದಿದೆ, ಸೀರೆಗೆ ಮ್ಯಾಚ್ ಮಾಡಿಬಿಟ್ಟು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇದು ಸ್ಟೋನ್, ಇದು ಬಾಲ್ ಚೈನ್ ಇದೆಯಲ್ಲ ನೋಡಿ, ಬಾರ್ಡ್ರ್ ಕಲರ್ ಹಾಕಿದ್ದಾರೆ ಈ ಬಾಲ್ ಚೈನ್ನ. ಆಮೇಲೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಎಂಬ್ರಾಯ್ಡಿಂಗ್ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್. ಅಂದರೆ ನಾನು ಬೇರೆ ಕಡೆ ಹಾಕ್ಸಿದ್ದೆ ಮುಂಚೆ, ನಾನು ಬೇರೆ ಕಡೆ ಕೊಡ್ತಾಯಿದ್ದೆ, ಅಲ್ಲಿ ಇಷ್ಟೊಂದು ನೀಟಾಗಿ ಫಿನಿಶಿಂಗ್ ಬಂದಿರಲಿಲ್ಲ. ಬಟ್ ಅಲ್ಲಿ ಮಾಮೂಲಿ ಹೋಗೋ ಜಾಗದಲ್ಲಿ ಹೋದರೆ ಅವರು ಒಂದೂವರೆ ತಿಂಗಳು ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಯಾಕೆಂದರೆ ಮದುವೆ ಸೀಸನ್ಗಳಲ್ವಾ, ಒಂದೂವರೆ ತಿಂಗಳು ಬಿಟ್ಬಿಟ್ಟು ಬನ್ನಿ, ಇವಾಗ ಅರ್ಜೆಂಟ್ಗೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ನಾನು ನೋಡೋಣ ಅಂತಂದು ಹೇಳ್ಬಿಟ್ಟು ಬೇರೆ ಕಡೆ ಟ್ರೈ ಮಾಡಿದೆ ನಾನು. ಮಾಮೂಲಿ ಕೊಡೋ ಜಾಗದಕ್ಕೆ ಜಾಗಕ್ಕಿಂತ ಬೇರೆ ಕಡೆ ಟ್ರೈ ಮಾಡಿದೆ. ಸೊ ತುಂಬ ಚೆನ್ನಾಗಿ ಹಾಕಿದ್ದಾರೆ ಫ್ರೆಂಡ್ಸ್ ಬೇರೆ ಕಡೆಯೂ ನೋಡಿ. ಅದಕ್ಕೆ ಅವ್ರ ಹತ್ರ ನೋಡಿ ಇದು ಫ್ರಂಟ್ದು. ಅದಕ್ಕೆ ಇನ್ಮೇಲಿಂದ ಇಲ್ಲೇ ಕೊಡೋಣ ಅಂತಂದು ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ಬಂದಿದ್ದೀನಿ ನಾನು. ಇನ್ನು ಮುಂದೆ ನಿಮ್ಮ ಹತ್ರನೇ ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳಿದೆ. ಇಲ್ಲೆಲ್ಲ ತುಂಬ ಲೇಟಾಗಿ ಕೊಡ್ತಾರಲ್ವ, ನಾವು ಒಂದು ತಿಂಗಳು ಒಂದೂವರೆ ತಿಂಗಳು ಆದ್ರೂ ಕೊಡೋದಿಲ್ಲ. ಇವಾಗ ಮದುವೆ ಸೀಸನಲ್ಲಂತೂ ಒಂದು ತಿಂಗಳು ಮೇಲಾಗ್ಬಿಡುತ್ತೆ ಕೊಟ್ಟರೆ ಈಸ್ಕೊಳ್ಳೋದಕ್ಕೆ.
ಸೊ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಕುಚ್ಚು ಯಾವ ಥರ ಬಂದಿದೆ ಅಂತಂದೇಳಿ ನಾನು ಕಮೆಂಟ್ ಮಾಡಿ. ಸೊ ಇದು ಡಿಸೈನ್ ಎಲ್ಲ ಹೆಂಗೆ ಅನ್ನಿಸ್ತು, ರೇಟೆಲ್ಲ ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ. ಸೊ ಸಂದಿಗೊಂದಿಗಳು ಅಂತ ನೋಡ್ಕೊಂಡು ಕೂತ್ಕೋಬೇಡಿ ಫ್ರೆಂಡ್ಸ್, ಸಂಧಿ ಅಂಗಡಿಗಳಲ್ಲೇ ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ತೊಗೊಳ್ಳೋದು. ಸೊ ಹಂಗಾಗಿ ನೀವು ಸ್ವಲ್ಪ ನೋಡಿ, ಸಂದಿಗಳಲ್ಲಿರೋ ಅಂಗಡಿಗಳಲ್ಲೆಲ್ಲ ವಿಚಾರಿಸಿ, ಒಂದು ನಾಲ್ಕೈದು ಕಡೆ ವಿಚಾರಿಸಿ. ಯಾಕೆಂದರೆ ನಮಗೆ ಒಂದು ಬ್ಲೌಸ್ಗೆ ನೂರೈವತ್ತು ರೂಪಾಯಿ ಸ ಅಮೌಂಟ್ ಸೇವ್ ಆದರೆ ಸಾಕಲ್ವಾ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನೋಡಿ ಈ ಥರ ಬಂದಿದೆ ಎಲ್ಲನೂ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you friends.